ಪೇಠ ಅಮ್ಮಾಪುರ ಸಗರನಾಡು ಶಾಲೆಯಲ್ಲಿ ಕೆಎಚ್‌ಪಿಟಿ "ಸ್ಪೂರ್ತಿ ಯೋಜನ" ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಸಬಲೀಕರಣ ಕಾರ್ಯಕ್ರಮ ನಾಯಕತ್ವ ಮತ್ತು ಸಮಾನತೆಯ ಬಗ್ಗೆ ಕಾರ್ಯಕ್ರಮದಲ್ಲಿ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ರೆಡ್ಡಿ ಅಮ್ಮಾಪುರ, ಮಲ್ಲಣ್ಣ ಸಾಹುಕಾರ, ಭೀಮಣ್ಣ ಪ್ಯಾಟೆ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ, ಎಫ್ಸಿ ದೇವಿ ನೀಲಮ್ಮ, ಜ್ಯೋತಿ, ಮೀನಾಕ್ಷಿ, ಪ್ರಿಯಾಂಕಾ, ಅಂಬಿಕಾ, ದೇವಮ್ಮ, ಸೀಮಾ ಮತ್ತು ವಿಜಯಲಕ್ಷ್ಮಿ ಸೇರಿದಂತೆ ಅನೇಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾನೇ ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ಬಂದು ನಿಮ್ಗೆಲ್ಲ ನಿಲ್ಲಿಸ್ತಂತಲ್ಲ ಅಂದ್ರೆ ಆ ಶಕ್ತಿ ಎಲ್ರಿಗೂ ಬರಂಗಿಲ್ಲ. ಯಾಕೆ ಹೇಳ್ತೀವಿ ಮಾತಂತಂದ್ರ, ಇವತ್ತು ಹೆಣ್ಣು ಅನ್ನೋಂಥದ್ದು ಬರೀ ಅಡಿಗೆ ಮನೆಗೆ ಮಾತ್ರ ಸೀಮಿತ ಆಗ್ಯದ. ಎಲ್ಲಂದ್ರೆ ಗಂಡನ ಜೊತೆ ಸಂಸಾರ ಮಾಡೋದಕ್ಕ, ಅಡಿಗೆ ಮಾಡೋದಕ್ಕ, ಮುಸ್ರಿ ತೊಳೆಯೋದಕ್ಕ, ಆ ಮನೆ ಕುಟುಂಬ ನೋಡಿಕೋದಕ್ಕ, ಮಕ್ಳು ಇರೋದಕ್ಕೆ ಮಾತ್ರ ಹೆಣ್ಮಕ್ಳು ಸೀಮಿತ ಆಗ್ಯದ. ಇವತ್ತು ಈ ಮನೆಗೆ ಹೊರಗೆ ಬಿಟ್ಟು ಬಂದ್ ನೋಡ್ರಿ, ಪ್ರಪಂಚ ಬಹಳ ಬಹಳ ದೊಡ್ಡದಾದ. ಏನಂದ್ರೆ ಹೆಣ್ಣು ದರವೊಂದು ಕೆಲಸ, ದರವೊಂದು ಇಲಾಖೆ ಒಳಗೆ ಕೆಲಸ ಮಾಡ್ತಾರ. ಇವತ್ತು ವಿಮಾನ ಓಡಿಸೋದು ಫ್ಲೈಟ್ ನಲ್ಲಿ ಡ್ರೈವರ್ ಹಿಡ್ಕೊಂಡು ಇವತ್ತ ಪ್ರತಿಯೊಂದು ವಾಚ್ಮನ್ ಡ್ಯೂಟಿಲಿ ಕೂಡ ಆ ಹೆಣ್ಮಗಳು ಸ್ಪರ್ಧೆ ಮಾಡಕತ್ತಾರ. ಮತ್ತೆ ರಾಜಕೀಯವಾಗಿನೂ ಕೂಡ ಅರ್ಧಕ್ಕರ್ಧ ಮಾಡ್ತಾರ. ಇವತ್ತು ಅಮ್ಮಾಪುರ ಗ್ರಾಮ ಪಂಚಾಯತಿ ಒಳಗೆ ಇಪ್ಪತ್ತೇಳು ಜನ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ರೆ ಹನ್ನೆರಡು ಜನ ಹೆಣ್ಮಕ್ಳು ಅದಾರ. ನೋಡಿ, ಇಷ್ಟೆಲ್ಲ ನಾವು ಸವಲತ್ತುಗಳು ಸರ್ಕಾರ ಕೊಡ್ತಾ ಇದೆ. ಆದ್ರೆ ನಾವು ಅದನ್ನೆಲ್ಲೋ ಒಂದ್ ರೀತಿಯಾಗಿ ಅದನ್ನ ಉಪಯೋಗಿಸ್ತಾ ಇಲ್ಲ, ನಾವು ದೂರ ಮಾಡ್ತಿದೀವಿ. ಒಳಗೆ ನಾವು ಹೆಣ್ಣು ಹೆಣ್ಣು ಅಂತ. ಇವತ್ತ ದೇಶದೊಳಗ ಜಗತ್ತಿನೊಳಗ ಅಂದ್ರೆ ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು ಜಾತಿ. ಇವು ಉಳಿಕಿದ್ ನಾವ್ ಏನ್ ಕುಂತ್ ಮಾಡ್ಕೊಂಡು ಅವ್ರ ಬ್ಯಾಗ ಕೆಳಗ ಇವೆಲ್ಲ ನಾವು ಮಾಡಿಕೊಂಡು ಸೃಷ್ಟಿ ಮಾಡ್ಕೊಂಡಂತವು. ಈ ಹೆಣ್ಣು ಈ ಗಂಡು ಈ ಎರಡು ಜಾತಿಗಳ ನಡುವರೆಗೆ ಸಮರಸ್ಯ. ಇವತ್ತು ವಿಮಾನ ಓಡಿಸೋದು ಫ್ಲೈಟ್ ನಲ್ಲಿ ಡ್ರೈವರ್ ಹಿಡ್ಕೊಂಡು ಇವತ್ತ ಪ್ರತಿಯೊಂದು ವಾಚ್ಮನ್ ಡ್ಯೂಟಿಲಿ ಕೂಡ ಆ ಹೆಣ್ಮಗಳು ಸ್ಪರ್ಧೆ ಮಾಡಕತ್ತಾಳ. ಮತ್ತೆ ರಾಜಕೀಯವಾಗಿನೂ ಕೂಡ ಅರ್ಧಕ್ಕರ್ಧ ಮಾಡ್ತಾಳ. ಇವತ್ತು ಅಮ್ಮಾಪುರ ಗ್ರಾಮ ಪಂಚಾಯತಿ ಒಳಗೆ ಇಪ್ಪತ್ತೇಳು ಜನ ಗ್ರಾಮ ಪಂಚಾಯತಿ ಮೆಂಬರ್ ಅದೀವಿ ಅಂದ್ರೆ ಹನ್ನೆರಡು ಜನ ಹೆಣ್ಮಕ್ಳು ಅದಾರ. ನೋಡ್ರಿ, ಇಷ್ಟೆಲ್ಲ ನಾವು ಸವಲತ್ತುಗಳು ಸರ್ಕಾರ ಕೊಡ್ತಾ ಇದೆ. ಆದ್ರೆ ಅದ್ರೆಲ್ಲೋ ಒಂದ್ ರೀತಿಯಾಗಿ ಅದನ್ನ ಉಪಯೋಗಿಸ್ತಾ ಇಲ್ಲ, ನಾವು ದೂರ ಮಾಡ್ತಿದೀವಿ. ಒಳಗೆ ನಾವು ಹೆಣ್ಣು ಹೆಣ್ಣು ಅಂತ. ಇವತ್ತ ದೇಶದೊಳಗ ಜಗತ್ತಿನೊಳಗ ಅಂದ್ರೆ ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು ಜಾತಿ. ಇವು ಉಳಿಕಿದ್ ನಾವ್ ಏನ್ ಕುಂತ್ ಮಾಡ್ಕೊಂಡು ಅವ್ರ ಬ್ಯಾಗ ಕೆಳಗ ಇವೆಲ್ಲ ನಾವು ಮಾಡಿಕೊಂಡು ಸೃಷ್ಟಿ ಮಾಡ್ಕೊಂಡಂತವು. ಈ ಹೆಣ್ಣು ಈ ಗಂಡು ಈ ಎರಡು ಜಾತಿಗಳ ನಡುವರೆಗೆ ಸಮರಸ್ಯ ಎಲ್ಲ ಎಲ್ಲ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಹೆಣ್ಮಕ್ಳು. ಇವತ್ತು ಈ ಕಾರ್ಯಕ್ರಮ ನಡೆಸ್ಬೇಕಾದ್ರೆ ಬರೀ ಎಲ್ಲ ಮಹಿಳೆಯರೇ ಅದಾರ, ಹೆಣ್ಮಕ್ಳು ಅದಾರ. ನಾವ್ ಒಂದ್ ನಾಲ್ಕು ಜನ ಇರ್ಬೇಕಂತ್ರಿ ಹೆಣ್ಮಕ್ಳು, ಇವ್ರು ಬಿಟ್ಟು ಮತ್ತೆ ಯಾರಿಲ್ಲ. ಯಾಕಂದ್ರ ಇಷ್ಟೆಲ್ಲ ಯಾಕೆ ಮಾಡ್ತಿದಾರೆ ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ಅದ್ರ ಬಗ್ಗೆ ಅರಿವಾಗ್ಲಿ, ಅವರು ಸ್ವತಂತ್ರ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳಿ ಅಂತ ಹೇಳುವಂತ ಮಾತನ್ನ ಇಟ್ಟು ಈ ಕಾರ್ಯಕ್ರಮಕ್ಕೆ ಒಂದು ತಮ್ಗೆಲ್ಲ ಶಕ್ತಿ ತುಂಬ್ಯಾರ. ಅದಕ್ಕೆ ನೀವು ಲೀಡರ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಹೇಳ್ರಿ ನಮ್ ಯಾರೋ ಒಂದು ಒಬ್ರಿಬ್ರೇ ಲೀಡರ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಿಲ್ಲ ಅಂದ್ರೆ ನಮ್ಗೆ ಏನ್ ಹೇಳಿದ್ರು ಶಾಲೆಗೆ ಅಂದ್ರೆ ಕೆಲವೊಂದು ವಿಚಾರಗಳು ಶಾಲೆಗೆ ಹೇಳಂಗಿಲ್ಲ, ಹೌದಿಲ್ಲ? ಈ ಸಲ ಶಾಲೆ ಒಳಗ ರಿಸಲ್ಟ್ ಹೆಂಗ ಗೊತ್ತಲ್ಲ ಯಾದಗಿರಿ ಡಿಸ್ಟಿಕ್ನೊಳಗೆ.